ಹೆಸರಿಗಿಂತ ಮುಂಚೆನೆ ದೇವಸ್ಥಾನ ಈಗ ಒಂದು ಮೇ ಈ ಕೋಟೆ ಕಟ್ಟಡ ಆಗ ಟೈಮ್ನಾಗ ಇಲ್ಲಿ ಏನೈತೆ ಸ್ಥಾಪನೆ ಮಾಡಿದ್ರು. ಐದು ಮೂಲಿ ಕೋಟೆ ಕಟ್ಟಿ, ಇದು ಐದು ಮೂಲಿ ಕೋಟೆ.
ದೇವಸ್ಥಾನ.
ಹ್ಮ್ ಐದು ಮೂಲಿ ಕೋಟೆ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತೇನೆ. ಇವತ್ತು ನೋಡ್ರಿ, ನಾವು ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂತಹ ಲಿಂಗಸೂರು ತಾಲೂಕಿನ ಕೋಟಾ ಗ್ರಾಮಕ್ಕೆ ಬಂದೀವ್ರಿ. ಯಾಕಂತಂದ್ರೆ ಇಲ್ಲಿ ಒಂದು ವಿಶೇಷವಾದ ದೇವಸ್ಥಾನಕ್ಕೆ ನಿಮ್ಮೆಲ್ಲರನ್ನು ಕರ್ಕೊಂಬಂದೀನಿ. ಆ ಒಂದು ದೇವಸ್ಥಾನದ ಹೆಸರೇನಂದ್ರೆ ಕೊತ್ತಲ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ನೋಡ್ರಿ. ಲಕ್ಷ್ಮೀ ನರಸಿಂಹಸ್ವಾಮಿ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳ್ರಿ. ಲಕ್ಷ್ಮೀ ನರಸಿಂಹ ಅವತಾರ ಅನ್ನೋದು ಒಂದು ವಿಷ್ಣುವಿನ ದಶಾವತಾರದಲ್ಲಿ ಒಂದಾಗಿರುತ್ತೆ ನೋಡ್ರಿ. ಇಡೀ ದೇವಾನು ದೇವತೆಗಳೇ ಒಂದು ಗಾಂಭೀರ್ಯತೆಯಿಂದ ಸೃಷ್ಟಿಸಿದಂಥ ಒಂದು ವಿಷ್ಣುವಿನ ದಶಾವತಾರದಲ್ಲಿ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ನೋಡ್ರಿ. ನರಸಿಂಹಸ್ವಾಮಿ ಅಂದ್ರೆ ನರ ಅಂದ್ರೆ ಮಾನವ, ಸಿಂಹ ಅಂದ್ರೆ ಸಿಂಹದ ಒಂದು ತಲೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಭಯಾನಕ ದೇವರ ದೃಶ್ಯ ಆಗಿರುತ್ತೆ ನೋಡ್ರಿ. ಹಿರಣ್ಯಕಶಿಪು ದೇವರ ಹತ್ರ ಒಂದು ವರ ಬೇಡಿರ್ತಾನ್ರಿ. ಆ ವರ ಏನು ಅಂತಂದ್ರ, ನನ್ನನ್ನು ಭೂಲೋಕದಲ್ಲಿರ್ತಕ್ಕಂಥ ಯಾವುದೇ ಪ್ರಾಣಿಗಳಾಗಿರ್ಬೋದು ಅಥವಾ ಮನುಷ್ಯರಾಗಿರ್ಬೋದು, ಅವರಿಂದ ನನಗೆ ಸಾವು ಸಂಭವಿಸಬಾರ್ದು, ಅದೇ ರೀತಿ ಹಗ್ಲಲ್ಲೂ ನಾನು ಸಾಯಬಾರ್ದು ಅಥವಾ ರಾತ್ರಿಯಲ್ಲೂ ನನ್ನನ್ನು ಯಾರು ಸಾಯಿಸಬಾರ್ದು ಅಂತ ಒಂದು ತಪಸ್ಸನ್ನು ಗೈದು ವರನ್ನ ಪಡೆದಿರ್ತಾನ್ರಿ. ಅದು ಅದರ ಪ್ರಕಾರವಾಗಿ ಹಿರಣ್ಯಕಶಿಪು ಏನ್ ಮಾಡ್ತಾನಂದ್ರ ನರಮಾನವರಿಗೆ ಹಲವಾರು ತೊಂದರೆಗಳನ್ನ ನೀಡ್ತಾ ಹೋಗ್ತಾನ್ರಿ. ಇದರಿಂದ ಬೇಸತ್ತಂತಹ ಜನರು ಮತ್ತೆ ಭಗವಂತನ ಹತ್ರ ಮೊರೆ ಹೋಗಿ ಒಂದು ಬ್ರಹ್ಮ ತಪಸ್ಸನ್ನ ಆಚರಿಸ್ತಾನ್ರಿ. ಆ ಬ್ರಹ್ಮನ ತಪಸ್ಸಿನ ಕರೆಗೆ ಹೋಗೊಟ್ಟು ಭಗವಂತನು ಏನ್ ಮಾಡ್ತಾನಂದ್ರಿ, ಈ ಲಕ್ಷ್ಮೀ ನವ ನರಸಿಂಹ ಅವತಾರವನ್ನು ಆ, ಸೃಷ್ಟಿಸ್ತಾನ್ರಿ, ವಿಷ್ಣುವಿನ ಒಂಬತ್ತನೇ ಅವತಾರ ರೀ. ಹಿಂಗಾಗಿ ಹಿರಣ್ಯಕಶಿಪನನ್ನು ಮನುಷ್ಯನ ದೇಹ ಸಿಂಹದ ಮುಖ ಹೊಂದಿರತಕ್ಕಂಥ ಒಂದು ಈ ದೇವರಿಂದ ವಧ ಆಗುತ್ತೆ ನೋಡ್ರಿ. ಇಂತಹ ಒಂದು ವಿಶಿಷ್ಟವಾದ ದೇವಸ್ಥಾನಕ್ಕೆ ನಾನಿಂದ ಕರ್ಕೊಂಬಂದೀನಿ. ಈ ಒಂದು ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ ಏನು, ಯಾವಾಗ ಸ್ಥಾಪನೆ ಆಯಿತು ಅನ್ನೋದನ್ನ ಈ ಒಂದು ದೇವಸ್ಥಾನದ ಪುರೋಹಿತರಿಂದ ಮಾಹಿತಿ ತಿಳ್ಕೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ ಪುರೋಹಿತ್ರೆ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ವಿರೂಪಾಕ್ಷಪ್ಪ.
ಈ ಒಂದು ದೇವಸ್ಥಾನ ಕೊತ್ತಲ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಇದು ಹಿಂದಿಂದ ಇತಿಹಾಸ ಏನು, ಆಮೇಲೆ ಯಾವಾಗ ಸ್ಥಾಪನೆ ಆಯ್ತು, ಇದ್ರದ್ದು ಪವಾಡ ಏನಂತ ಸ್ವಲ್ಪ ಹೇಳ್ಕೊಡ್ಬೇಕ್ರಿ ನಮ್ ಜನರಿಗೆಲ್ಲ.
ಇದು ಏನೈತೆ ಮೇಧಾವಿ ಅರಸರ ಕಾಲಕ್ಕೆ ಸ್ಥಾಪನೆ ಆದದ್ದು. ಮೇಧಾವಿ ಅರಸರು ಇಲ್ಲಿ ಏನೈತೆ ಆ, ಮೇಧಾವಿ ಅಂತಂದು ಕೋಟ, ಅವರು ಕೋಟನ್ನ ಏನೈತೆ ಅವ್ರ ಕೈ ಮೇಲೆ ಹೆಸರಿಟ್ಟು ಮೇಧಾವಿ ಅರಸರು ಆಳಿದ್ದಿದು. ಆ ಕಾಲಕ್ಕೆ ಇದೆಲ್ಲ ಸುತ್ತ ಕೋಟಿ ಕೊತ್ತಲ ಕಟ್ಕೊಂಬಂದ್ರ ಬಂದು ಏನೈತೆ ಇದು ಐದು ಮೂಲಿ ಕೋಟಿ ಮಾಡಿದ್ರು. ಇದು ಯಾಕಂದ್ರೆ ಒಂದು ದೇವಸ್ಥಾನ ಇಲ್ಲಿ ಕಾವಲುಗಾರ ಆಗಿರ್ಲಿ ಅಂತಂದು ಏನೈತೆ ಈ ನರಸಿಂಹ ದೇವಸ್ಥಾನ ಅವರು ಸಮಾಜದಾಗ ಆ ಏನೈತೆ ಯಾವ ಕುಲ ಸಮಾಜ ಏನಿತ್ತು ಏನಿಲ್ಲ ಮೇಧಾವಿ ಅರಸರು ಅವರು ಏನೈತೆ ಇಲ್ಲಿ ಏನೈತೆ ನರಸಿಂಹ ದೇವಸ್ಥಾನ ಮಾಡಿದ್ರು. ಮಾಡಿದ್ರೆ ಮುಂದೆ ಬರ್ತಾ ಬರ್ತಾ ಈಗೊಂದು ಮುನ್ನೂರು ವರ್ಷದಿಂದ ಆ, ಇದನ್ನ ಏನೈತೆ ಈ ಪೂರ್ವ ಭಾಗ ಆ, ಬ್ರಿಟಿಷರು ಖರೀದಿ ಮಾಡಿದ್ರು. ಬ್ರಿಟಿಷರು ಖರೀದಿ ಮಾಡಿ ಇಲ್ಲಿ ಏನೈತೆ ಆ ಹಟ್ಟಿ ಕೆರೆ ಅಂತ ಐತೆ, ಆ ಕೆರೆ ಕಟ್ಟಡ ಒಂದ್ಲಿ ಕೆರೆ ಕಟ್ಟಡ ಮಾಡ್ತೀವಿ ಅಂತಂದು ಈ ಸಂಸ್ಥಾನದ ಕಡ್ಲಿದ್ದ ಗುರುಗುಂಟ ಸಂಸ್ಥಾನದ ಕಡ್ಲಿದ್ದ ಇದನ್ನ ಒಪ್ಪಿಗೆ ತಗೊಂಡ್ರು. ತಗೊಂಡು ಏನೈತೆ ಎಲ್ಲ ಈ ಪೂರ್ವ ಭಾಗ ಸಾಫ್ ಮಾಡಿಬಿಟ್ರು. ಮಾಡಿದಾಗ ಇದಕ್ಕೆ ಬಂದು ಏನೈತೆ ದೇವಸ್ಥಾನಕ್ಕೆ ಕೈ ಹಾಕಿದಾಗ ದೇವಸ್ಥಾನ ಏನೈತೆ ಅವರಿಗೆ ಅನಾಹುತ ಮಾಡಿದ ಸಲುವಾಗಿ ಅಷ್ಟೇ ಒಂದೇ ಭಾಗ ಕೆಡವಿ ಅವರು ಏನೈತೆ ಇದಾಗಿ ಹೋಗ್ಬಿಟ್ರು, ವಂಶ ನಿರ್ವಂಶ ಆಗಿ ಹೋಗಿಬಿಟ್ರು. ಹಟ್ಟಿ ಕಂಪ್ನಿನೂ ಆ ಕಾಲಕ್ಕೆ ಏನೈತೆ ನಡಿಲಾರ್ದಂಗ ಆಗಿ ಹೋಯ್ತು.
ಈ ಲಕ್ಷ್ಮೀ ನರಸಿಂಹನ ಪವಾಡಗಳು ಹೇಳ್ರಿ ಸ್ವಲ್ಪ ನಮ್ಗ, ದೇವ್ರ ಮಹಿಮೆ ರೀ.
ಮಹಿಮೆಗಳು ಏನಮ್ಮ, ಯಾರಿಗೆ ಏನು ಇದು ಇರ್ತೈತೆ ಅವರಿಗೆ ಮಾಡ್ತಾನ ಹೊರತಾಗಿ ಅವರು ಭಕ್ತಿಪೂರ್ವಕವಾಗಿ ನಡೆದವರಿಗೆ ಅವರಿಗೆ ಏನೈತೆ ಪಾವಾಡಗಳು ಮಾಡಿ ತೋರಿಸ್ಯಾನ. ನಾವೇನಮ್ಮ ಅರ್ಚಕರು, ನಾವು ಎಷ್ಟಿದ್ರು ಏನೈತೆ ಸೇವೆ ಮಾಡ್ಕೊಂಡು ಹೋಗೋರು, ಕಾವಲುಗಾರ ಇದ್ದಂಗೆ ನಾವು ಇಷ್ಟೇ. ಮ ಏನೈತೆ ಪಾವಡು ಅವರು ಈಗ ಬಂದಿರಿ ನೀವು ಒಂದು ಆತನ ಮೇಲೆ ವಿಶ್ವಾಸದಿಂದ ನಡ್ಕೊಂಡು ಹೋದ್ರೆ ನಿಮ್ಗ ಪಾವಡ ತೋರಿಸ್ಬಿಡ್ತಾನೆ ಅಷ್ಟೇ.
ಅಂದ್ರೆ ಇದು ಬ್ರಿಟಿಷರ್ ಬರೋದಕ್ಕಿಂತ ಮೊದ್ಲನೇ ಈ ದೇವಸ್ಥಾನ ಇತ್ತು ಅನ್ನಂಗ ಆಯ್ತು.
ಹ್ಞೂ, ಬ್ರಿಟಿಷರಿಗಿಂತ ಮುಂಚೆನೆ ದೇವಸ್ಥಾನ ಈಗೊಂದು ಮೇ ಈ ಕೋಟಿ ಕಟ್ಟಡ ಆಗ ಟೈಮ್ನಾಗ ಇಲ್ಲಿ ಏನೈತೆ ಸ್ಥಾಪನೆ ಮಾಡಿದ್ರಮ್ಮ. ಐದು ಮೂಲಿ ಕೋಟೆ ಕಟ್ಟಿ, ಇದು ಐದು ಮೂಲಿ ಕೋಟೆ.
ಹ್ಞೂ ಐದು ಮೂಲಿ ಕೋಟೆ. ಒಂದು ಮೂಲಿ ಅನಾಹುತ ಮಾಡಿ ಸಲುವಾಗಿ ಅವರಿಗೆ ಏನೈತೆ ಅನಾಹುತ ಆಗಿ ರಕ್ತ ಕಾರಿ ಅವನ್ನ ಏನೈತೆ ತಗೊಂಡು ಹೋದವರು ತಿರುಗಿ ಕಂಪನಿ ಸಮೇತಿಗೆ ನಡಿಲಾರ್ದಂಗೆ ಅದು ಬಿಟ್ಟು ಓಡಿ ಬಿಟ್ಟು.
ಅಂದ್ರೆ ಉಗ್ರ ನರಸಿಂಹನ ಅವತಾರನೇ ಹಂಗ್ರಿ.
ಹಾಂ, ಉಗ್ರ ನರಸಿಂಹ.
ರಕ್ತ ಬೀಜಾಸುರನನ್ನು ಕೊಲ್ಲೋಕೋಸ್ಕರನೇ ಸೃಷ್ಟಿಯಾದ ದೇವರು.
ಹಾಂ ಹಾಂ, ಅವ್ರು ಬಂದ ಟೈಮ್ನಾಗ ಈ ಥರ ಇಲ್ಲಿ ಬಂದ ಅನಾಹುತ ಮಾಡ ಮಾಡಬಾರ್ದಿತ್ತು, ಮಾಡಿ ಕೇಶ ಅವರು ಅವರು ಸಾ ನಾಶನ ಆಗಿ ಹೋಗಿ.
ಅಂದ್ರೆ ಈ ಕೋಟೆ ಇದು ಎಲ್ಲ ಕಟ್ಟಡ ಈಗ ಇದು ಮಾಡಿರೇನ್ರಿ? ಮೊದ್ಲು ಬರೀ ಕೋಟೆ ಅಷ್ಟೇ ಇತ್ತೇನ್ರಿ ಇದು?
ಇದು ಕೋಟೆ ಐದು ಮೂಲಿ ಕೋಟೆ ಅಷ್ಟೇ ಇತ್ತಮ್ಮ. ಕಾವಲುಗಾರ ಏನೈತೆ ಮ್ಯಾಲೆ ಏರಿ ಇಲ್ಲಿ ಏನೈತಿ ಯಾಕಂಡಿದ್ದಾರ ದಂಡು ದರ್ಬಾರ್ ಬರ ಅದನ್ನ ಕಾವಲುಗಾರ ಮ್ಯಾಲೆ ನಿಂತ್ಕೊಂಡು ನೋಡ್ತಿದ್ದನ ನೋಡ್ತಿದ್ನಂತ. ಅದು ಏನೈತೆ ಅವರು ಅರಸರ ಕಾಲಕ್ಕ ನಡೆದದ್ದು ಕತೆ ಅಮ್ಮ. ಅರಸರು ಹೋದಿಂದ ಏನೈತೆ ಕೋಟೆ ಬಿಟ್ಟು ಗುರುಗುಂಟ ಸಂಸ್ಥಾನ ಆಯ್ತು. ಇಲ್ಲಿ ಏನೈತೆ ರಾಜರನ್ನ ಇಲ್ದಂಗ ಆಯ್ತು. ಈಗ ಏನೈತೆ ಇದು ಎಲ್ಲ ಸಾಪ ಹಾಕ್ಯಂತ ಹೋಗಿತ್ತು. ಈಗ ಮತ್ತೆ ಪುನರ್ವೃದ್ಧಿ ಮಾಡ್ಕೊಳಕತ್ತೆ ನಮ್ಮ ಕೆಲಸ ಭಕ್ತಾದಿಗಳಿಂದ ಏನೋ ಅವರಿಗೆ ಮನಸ್ಸು ಕೊಟ್ಟು ಅವರು ಆದಷ್ಟು ಸಹಾಯ ಕೊಟ್ಟು ಕೆಲಸ ಮಾಡ್ಸಂತ ಹೊಂಟ್ಬಿಟ್ಟಾರ.
ಈ ದೇವಸ್ಥಾನಕ್ಕೆ ಇದು ಛತ್ ಯಾಕೆ ಹಾಕಿಲ್ಲ ರೀ? ಇದು ಕೋಟೆ ಮೇಲೆ ಆದಂತ ಮೊದ್ಲಿಂದ ಹಂಗೆ ಬಿಟ್ಟಿರಾ ಏನ್ರಿ?
ಇದು ಯಾವಾಗಲೂ ಹಿಂಗೆ ಐತಿ. ಯಾವಾಗಲೂ ಇದು ಬಿಸಿಲು ಮಳೆಗೆ ಕುಂತಾನ ಕಟ್ಟಿ ಮೇಲೆ. ಇಲ್ಲೇನು ಕಟ್ಟಿ ಕಟ್ಟಿಲ್ಲ,
ಮೊದ್ಲಿಂದ ಇದು ಇಷ್ಟೇ ಇದೆ.
ಮೊದಲಿದ್ದ ಕಟ್ಟಿ ಮೇಲೆ ಸ್ಥಾಪನೆ ಮಾಡಿ ಉಡಿಯೋದ ಮೇಲೆ ಕಾವಲಿಗಾರ ನಿಂತ್ಕೊಂಡು ಅದನ್ನು ಸುತ್ತ ನೋ ನೋಡ್ತಿದ್ರು.
ಅಂದ್ರೆ ದೇವರು ಈ ಒಂದ್ ಐದು ಮೂಲ ಕೋಟೆ ರಕ್ಷಣೆ ಮಾಡೋ ಸಲಂದ ಇಲ್ಲಿ ಮ್ಯಾಲ ಕುಂತು ನೋಡ್ತಾನ ಅನ್ನೋದು ಒಂದ್ ನಂಬಿಕೆ ಹಿಂದಿನ ಕಾಲದಿಂದ ರೀ.
ಹಾಂ ಹಾಂ ಮ್ಯಾಲೆ ಕುಂತು ನೋಡೋದು. ಇದು ಅಂಬರೀಶ್ವರ ತೇರು ಕಾಣ್ತದಂತ ನೋಡಮ್ಮ. ಹ್ಞೂ, ಇಲ್ಲ ಇಲ್ಲಿ ಆ ಮ್ಯಾಲೆ ನಿಂತ್ಕೊಂಡು ನೋಡಿದ್ರ ಅಂಬರೀಶ್ವರ ತೇರು ಎಳೆಯೋದು ಇಲ್ಲಿಗೆ ಕಾಣ್ತಿತ್ತಂತ. ಅವಾಗ ಏನೈತೆ ಊರಾಗ ತೇರಿಗೆ ಒಂದೊತ್ತು ಇದ್ದು ಉಪವಾಸ ಮಾಡ್ತಿದ್ರು ಹ್ಞೂ ಜನರು. ಮಾಡೋ ಹೊತ್ನ್ಯಾಗ ಈಗ ಏನೈತೆ ಆ ಕಾವಲುಗಾರ ಕೆಳಗೆ ಬಂದು ಹೇಳ್ಬಿಡೋದು, ಊರಿಗೆ ಡಂಗ್ರ ಹೊಡೆದು ಅವರೆಲ್ಲರಿಗೆ ತಿಳಿಸಿಬಿಡೋದು, ತೇರು ಸಾಗಿ ಬಂದು ಮತ್ತೆ ಜಾಗಕ್ಕೆ ಹೋಗಿ ನಿಂತದ, ನೀವು ಒಂದೊತ್ತು ಬಿಡಬೇಕು ಅಂತಂದು ಅವರಿಗೆ ಏನೈತೆ ಮಾಹಿತಿ ಕೊಡ್ತಿದ್ರು. ಇದು ಅಷ್ಟು ಮೇಲಿನ ಉಪ್ಪರಿಗೆ ಕನಿಷ್ಠ ಅಂತಂದ್ರೆ ಒಂದು ಮುನ್ನೂರು ವರ್ಷದಿಂದ ಇದು ಜರಕಂತ ಜರಕಂತ ಕಡಿಮೆ ಆಕ್ಯಂತ ಒಂದು ಆಳು ಪ್ರಮಾಣ ಕಡಿಮೆ ಆಯ್ತು. ಒಂದು ಒಂದು ಆಳು ಅಂತಂದ್ರೆ ಎಷ್ಟಪ್ಪ ಒಂದು ಹತ್ತು ಫೀಟ್ ಆಗ್ತದೆ.
ಹ್ಞೂ ಸರಿ, ಅದು ಏನೈತೆ ತಿಳ್ಕೊಂತ ತಿಳ್ಕೊಂತ ಹೋಗಿದ್ವಿ. ಮತ್ತೆ ಕೈಲಾದಷ್ಟು ಮಾಡ್ಸ್ಕೊಳಕತ್ತೆ ನಮ್ಮ ಕೆಲಸ. ಏನು ಮನಸ್ಸು ಮಠ ಕೊಟ್ಟ ಮನಸ್ಸಿಗಾಗಿ ಇಷ್ಟೆಲ್ಲ ಕೆಲಸ ನಡ್ದದ ನೋಡಮ್ಮ. ಯಾರೇನು ಇದಕ್ಕೆ ಏನೈತೆ ಒತ್ತಾಯ ಮಾಡಿಲ್ಲ, ಯಾರೇನು ಕೇಳಕ್ ಹೋಗಿಲ್ಲ. ಮಾಡ್ಬೇಕಂತ ನಿಮ್ಮ ಆತ್ಮದಾಗ ಬಂತು, ನೀವೇ ಆದಷ್ಟು ಸಹಾಯ ಕೊಟ್ಟು ನಮ್ದೊಂದಿಷ್ಟು ಕೆಲಸ ಮಾಡ್ಬೇಕು ಅಂತಂದು ಇದೇ ಥರನೇ ನಡೆದೈತೆ. ಯಾರಿಗೆ ಏನೈತೆ ಅದು ನಾವು ಮಾಡ್ತೀವಿ ಕೊಡ್ರಿ ಅಂತ ಕೇಳಿಲ್ಲ, ಇದೇ ಥರನೇ ನಡೆದೈತೆ.
ಧನ್ಯವಾದಗಳ್ರಿ ಮಾಹಿತಿ ತಿಳಿಸಿದದಕ್ಕೆ.
ಹಾಂ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಬ್ರಿಟಿಷರು ಬರೋದಕ್ಕಿಂತ ಮುಂಚೆನೆ ಪೂರ್ವದ ಕಾಲದಲ್ಲಿ ಒಂದು ಐತಿಹಾಸಿಕ ಚಾರಿತ್ರ್ಯವುಳ್ಳ ದೇವಸ್ಥಾನ ಇದು ನೋಡ್ರಿ. ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಬಹಳ ವಿರಳವಾಗಿ ನೋಡಕ್ ಸಿಗ್ತಾವ್ರಿ. ಇಂತಹ ಒಂದು ಇತಿಹಾಸದ ಚಾರಿತ್ರ್ಯವುಳ್ಳ ದೇವಸ್ಥಾನ ಇನ್ನೂ ಅಭಿವೃದ್ಧಿಗೆ ಬರಲಿ ಅನ್ನೋದು ನಮ್ಮೆಲ್ಲರ ಆಶಯ ನೋಡ್ರಿ. ನಿಮ್ಗೆ ಏನಾನ ಈ ದೇವಸ್ಥಾನದ ಇತಿಹಾಸ ಮತ್ತೆ ಮಹಿಮೆ ಇಷ್ಟ ಆಗಿತ್ತು ಅಂದ್ರೆ ನನ್ನ ಚಾನಲನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.